ಟೈಲರಿಂಗ್ ವೃತ್ತಿ ಎಂದರೆ ಕೇವಲ ಸ್ವಂತ ಉದ್ಯೋಗವಲ್ಲ, ಉದ್ಯಮವನ್ನು ಸ್ಥಾಪಿಸಿ ಹತ್ತಾರು ಜನರಿಗೆ ಉದ್ಯೋಗ ನೀಡಬಹುದು. ರೂಪಾ ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮದಲ್ಲಿ ಸರ್ಕಾರಿ ಅಭಿಯೋಜಕಿ ನಿರ್ಮಲಾ ಅಭಿಮತ. ಹೊಸಕೋಟೆ ನಗರದ ಅಯ್ಯಪ್ಪ ಸ್ವಾಮಿ ದೇವಾಲಯದ ಪಕ್ಕದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿರುವ ರೂಪಾ ಹೊಲಿಗೆ ಮತ್ತು ಹೊಲಿಗೆ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಹೊಸಕೋಟೆ ನ್ಯಾಯಾಂಗ ಇಲಾಖೆಯ ಸರ್ಕಾರಿ ಅಭಿಯೋಜಕರಾದ ನಿರ್ಮಲಾರವರು, ಪ್ರಶಾಂತ್ ರವರು, ಪೊಲೀಸ್ ಇಲಾಖೆಯ ಶ್ವೇತಾರವರು, ದಂತವೈದ್ಯರಾದ ಡಾಕ್ಟರ್ ಮಾಲಿನಿರವರು, ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾದ ಎಂ ವೆಂಕಟಸ್ವಾಮಿರವರು, ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಶ್ರೀನಿವಾಸ್ ಗೌಡರವರು ಸೇರಿದಂತೆ ಹಲವಾರು ಮುಖಂಡರುಗಳು ಭಾಗವಹಿಸಿ ತರಬೇತಿ ಪಡೆದ ಮಹಿಳೆಯರಿಗೆ ಪ್ರಮಾಣ ಪತ್ರಗಳನ್ನು ನೀಡಿ ಶುಭ ಕೋರಿದ್ದಾರೆ. ಕಾರ್ಯಕ್ರಮದಲ್ಲಿ ಮಾತನಾಡಿದ ಅತಿಥಿಗಳು, ರೂಪಾರವರು ಕಳೆದ ಹಲವಾರು ವರ್ಷಗಳಿಂದ ಹೊಸಕೋಟೆ ನಗರದಲ್ಲಿ ಟೈಲರಿಂಗ್ ಮತ್ತು ತರಬೇತಿ ಕೇಂದ್ರವನ್ನು ನಡೆಸುವ ಮುಖಾಂತರವಾಗಿ ಸಾವಿರಾರು ಮಹಿಳೆಯರಿಗೆ ಸ್ವಉದ್ಯೋಗ ಮಾಡಿಕೊಳ್ಳಲು ತರಬೇತಿಯನ್ನು ನೀಡಿ ನೆರವಾಗಿದ್ದಾರೆ. ಇನ್ನು ಟೈಲರಿಂಗ್ ಬಗ್ಗೆ ಕೀಳರಿಮೆ ಹೊಂದಿರದೆ ಶ್ರಮದಿಂದ ಸಾಧನೆ ಮಾಡಿದಾಗ ನಾವು ಕೂಡ ಸ್ವಉದ್ಯೋಗ ಜೊತೆಗೆ ಉದ್ಯಮವನ್ನು ಕೂಡ ಸ್ಥಾಪಿಸಬಹುದಾಗಿದ್ದು, ತರಬೇತಿ ಪಡೆದ ಮಹಿಳೆಯರು ಸರ್ಕಾರದಿಂದ ಬರುವ ಸೌಲಭ್ಯಗಳನ್ನು ಸದುಪಯೋಗಪಡಿಸಿಕೊಂಡು ಆರ್ಥಿಕ ಸ್ವಾವಲಂಬಿಗಳಾಗಬೇಕು. ಇನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಔದ್ಯೋಗಿಕವಾಗಿ ಮೀಸಲಾತಿ ಇದ್ದು ಮಹಿಳೆಯರು ಅದನ್ನು ಕೂಡ ಉಪಯೋಗಿಸಿಕೊಂಡರೆ ಸಮಾಜದಲ್ಲಿ ಪುರುಷರಿಗೆ ಸರಿಸಮನಾಗಿ ಮನೆಯನ್ನು ನಡೆಸುವಲ್ಲಿ ಆರ್ಥಿಕ ನೆರವಾಗಬಹುದು ಎಂದರು. ಇದೇ ಸಂದರ್ಭದಲ್ಲಿ ರೂಪಾ ಹೊಲಿಗೆ ತರಬೇತಿ ಕೇಂದ್ರದ ಸಂಸ್ಥಾಪಕಿಯಾದ ರೂಪಾರವರನ್ನು ಅವರಲ್ಲಿ ವಿದ್ಯೆ ಪಡೆದ ಶಿಷ್ಯರು ಗುರುವಂದನೆ ಮಾಡುವ ಮುಖಾಂತರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಇವತ್ತು ಹೆಣ್ಣು ಒಂದು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಬಟ್ ಒಂದು ಹೆಣ್ಣು ಆರ್ಥಿಕವಾಗಿ ಸ್ವಾವಲಂಬಿ ಆದಾಗ ಮಾತ್ರ ಎಲ್ಲವನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ನೀವು ಒಳ್ಳೆ ಚೆನ್ನಾಗಿ ಎಕನಾಮಿಕಲಿ ಚೆನ್ನಾಗಿದ್ದೀರಾ ಅಂತಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡ್ಸ್ಬೋದು, ನಿಮ್ಮ ಸಂಸಾರನ ಉತ್ತಮ ರೀತಿಯಲ್ಲಿ ಬೆಳೆಸ್ಬೋದು, ಮತ್ತೆ ನಿಮ್ಮ ಅಕ್ಕ ತಂಗಿ ಎಲ್ಲರಿಗೂ ಸಹಾಯ ಮಾಡ್ಬೋದು. ಏನು ಇವತ್ತು ಸರ್ಟಿಫಿಕೇಟ್ ತಗೊಂಡು ಹೊರಗಡೆ ಹೋಗ್ತಾ ಇದ್ದೀರಾ, ಅದರಿಂದ ನಿಮಗೆ ಸರ್ಕಾರಿ ಸೌಲಭ್ಯಗಳು ಏನು ಸಿಗುತ್ತೆ ಅದನ್ನೆಲ್ಲ ಪಡ್ಕೊಳ್ಳಿ, ಒಳ್ಳೆ ಹೆಸರು ಮಾಡಿ. ಎಲ್ಲ ನಿಮ್ಮ ಹತ್ರ ಪರವಾಗಿಲ್ಲ, ಈ ಮೇಡಮ್ ಹತ್ರ ಹೋದ್ರೆ ನಮಗೆ ಒಳ್ಳೆ ಅನುಕೂಲ ಆಗುತ್ತೆ, ಇದಾಗುತ್ತೆ, ರೀಸನಬಲ್ ಪ್ರೈಸ್ ಕೊಡ್ತಾರೆ, ಮತ್ತೆ ಇವ್ರ ಹತ್ರ ಹೋಗೋದ್ರಿಂದ ನಮಗೆ ಬೇರೆ ಕಡೆಗಿಂತ ಚೆನ್ನಾಗೇ ನಮಗೆ ಎಲ್ಲ ಒಂದು ಅನುಕೂಲ ಸಿಗುತ್ತೆ ಅನ್ನೋ ಥರ ನೀವು ಹೆಸರು ಮಾಡಿ ನಿಮ್ಗೆ ಏನಿದೆಯಾ ಸೌಲಭ್ಯಗಳನ್ನ ಪಡ್ಕೊಂಡು ಉತ್ತಮ ರೀತಿಯಲ್ಲಿ ಬೆಳೆದು ನಿಮ್ಮ ಸಂಸಾರ ಚೆನ್ನಾಗಾದ್ರೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥ ಜನ ಎಲ್ಲ ನಿಮ್ಮನ್ನ ನೋಡ್ತಾರೆ, ನಿಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಸಂಸ್ಕಾರ ಕೊಡ್ತಾ ಇದ್ದಾರೆ ಅಂತ ಅವ್ರು ತಿಳ್ಕೊಂಡು ಅವರು ಒಂಥರ ಒಳ್ಳೆ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಅಂತ ಹೇಳಿ.
ಏನು ತರಬೇತಿ ಇಷ್ಟು ದಿವಸ ಕೊಟ್ಟರೋ ಅದನ್ನ ಪಡ್ಕೊಂಡು ಮತ್ತೆ ಇವಾಗ ಆ ಒಂದು ಸರ್ಟಿಫಿಕೇಟ್ ಏನು ಪಡ್ಕೊತಾ ಇದ್ದೀರೋ ಅದಕ್ಕೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋದಕ್ಕೆ ನಾನು ಮೊದಲನೇದಾಗಿ ಇಷ್ಟಪಡ್ತೀನಿ. ರಾಜಕೀಯವಾಗಿ ಏನು ನಾವು ಪಂಚಾಯಿತಿ ಲೆವೆಲಿಂದ ಹಿಡಿದು ಉನ್ನತ ಮಟ್ಟದ ಒಂದು ಎಲೆಕ್ಷನ್ ತನಕನೂ ಸಹ ಮಹಿಳೆಯರನ್ನ ಒಂದು ಸಬಲೀಕರಣ ರಾಜಕೀಯವಾಗಿ ಅವರನ್ನ ಉನ್ನತ ಇದರಲ್ಲಿ ತರಬೇಕು ಅಂದ್ಬಿಟ್ಟು ಅದರಲ್ಲೂ ಸಹ ಒಂದು ಈ ರಿಸರ್ವೇಶನ್ ಅನ್ನ ತಂದು ಮಹಿಳೆಯರಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ನಾವು ಸಹ ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಯಾವತ್ತೂ ಮನೆಯಲ್ಲೇ ಇದ್ಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಇದ್ಕೊಂಡು ಇಷ್ಟೇ ನಮ್ಮ ಜೀವನ ಅನ್ಕೊಂಡು ಒಂಥರ ಜಿಗುಪ್ಸೆಯಿಂದ ಜೀವನ ಮಾಡೋದಲ್ಲ. ಏನೋ ನಮ್ಮ ಕೈಲಾದ ಮಟ್ಟಿಗೆ ಏನ್ ನಮ್ಮ ವಿದ್ಯಾರ್ಹತೆ ಏನು, ನಮ್ಮ ಅರ್ಹತೆ ಏನು, ನಾವ್ ಏನ್ ಏನ್ ಮಾಡಬಹುದು ಜೀವನದಲ್ಲಿ, ಏನ್ ಮಾಡಿದ್ರೆ ನಾವು ಸಾಧನೆ ಮಾಡಬಹುದು, ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ನಮ್ಮ ತಕ್ಕಂಗೆ ನಮಗೆ ತಕ್ಕಾಗೆ ನಮ್ಮ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಏನು ಮನೆಯವರು ಕೆಲಸ ಮಾಡ್ತಾ ಇರ್ತಾರೆ, ಮನೆಯವರು ಕಷ್ಟ ಪಡ್ತಾ ಇರ್ತಾರೆ, ಅವ್ರಿಗೆ ಒಂಚೂರು ನಾವು ಹೆಲ್ಪ್ ಮಾಡಿದ್ರೆ ಆರ್ಥಿಕವಾಗಿ ಆ ಹೆಲ್ಪ್ ಮಾಡಿದಾಗ ಮಹ ಬಹಳ ಬೇಗನೆ ನಮ್ಮ ಮನೇನೂ ಸಹ ಆರ್ಥಿಕವಾಗಿ ಮುಂದೆ ಬರ್ಲಿಕ್ಕೆ ಸಾಧ್ಯ, ಆರ್ಥಿಕವಾಗಿ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಒಂದು ಸ್ವಾವಲಂಬಿ ಸ್ವ ಸ್ವಾವಲಂಬಿ ಮಾಡುವುದು, ಸಬಲೀಕರಣ ಮಾಡುವಂತ ಹಲವಾರು ತರಬೇತಿ ಕಾರ್ಯಕ್ರಮಗಳು ಸಹ ನಡೀತಾ ಇರ್ತೈತೆ. ಬಟ್ ನಮ್ಮ ಒಂದು ಗಮನಕ್ಕೆ ಬಂದಿರಲ್ಲ ಅಷ್ಟೇ. ಬಟ್ ಅವರನ್ನೆಲ್ಲಾನು ನಾವು ತಿಳ್ಕೋಬೇಕು, ತಿಳ್ಕೊಂಡು ಅವುಗಳನ್ನ ನಾವು ಸದುಪಯೋಗ ಪಡಿಸ್ಕೋಬೇಕು. ಆ ಮತ್ತೆ ಇನ್ನ ಎಂತ ಹೇಳೋದು ಅಂದ್ರೆ, ಎಲ್ಲಾ ಮಹಿಳೆಯರಿಗೂ ನೋಡಿ, ಮಹಿಳೆಯರಿದ್ದಲ್ಲಿ ಅಲ್ಲೇ ಒಂದು ಕಳೆ ಇರ್ತೈತೆ, ಏನೋ ಒಂದು ಸೌಂದರ್ಯ, ಅಲ್ಲಿ ಏನೋ ಒಂದು ಶಕ್ತಿ, ವಿದ್ಯೆ ಎಲ್ಲದ ಮಹಿಳೆಯರಿಗೆ ಹೋಲಿಸ್ತಾರೆ. ಏನೋ ಒಂದು ವಿದ್ಯಾ ದೇವತೆ ಆಗಿರ್ಬೋದು, ಶಕ್ತಿ ಸ್ವರೂಪಿಣಿ, ಶಕ್ತಿ ದೇವತೆ ಆಗಿರ್ಬೋದು, ಲಕ್ಷ್ಮಿ ಆಗಿರ್ಬೋದು, ಎಲ್ಲಾನು ನಾವೇ ಆಗಿರೋದ್ರಿಂದ ನಮ್ಮ ಮಹೆ ಮನೆಯರನ್ನಾಗಿರ್ಬೋದು, ನಮ್ಮ ಮನೆಯಲ್ಲಿ ಮತ್ತೆ ಸಮಾಜದಲ್ಲಿ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಒಂದು ಬೆಳವಣಿಗೆಗೆ, ಒಂದು ಅಭಿವೃದ್ಧಿಗೆ ಆ ತಗೊಂಡು ಹೋಗ್ಬೇಕು ಅಂತ ಹೇಳ್ತಾ, ಆ ಇಲ್ಲಿ ಕರೆದು ನನ್ನನ್ನು ಇಷ್ಟು ಮಾತ್ರ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ, ನನ್ನ ನಿಮ್ಗೆಲ್ರಿಗೂ ಆಲ್ the best ಹೇಳ್ತಾ ನನ್ನ ಒಂದೆರಡು ಮಾತನ್ನ ಮುಗಿಸ್ತಾ.
ಟೈಲರಿಂಗ್ ಅನ್ನೋದು ಒಂಥರ ಅಂದರೆ ನೆಗ್ ನೆಗ್ಲಿಜೆನ್ಸಿ ಅಂತ ಜನ ಅಂದ್ಕೊಂಡಿದ್ದಾರೆ. ಅದೇ ಒಂದು ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಸಲ್ಲಿ ಈ ಫ್ಯಾಷನ್ ಡಿಸೈನಿಂಗ್ ಅಂತ ಮಾಡಿ ಅದಕ್ಕೆ ಲಕ್ಷಾಂತರ ರೂಪಾಯಿ ದುಡ್ಡು ಕೊಟ್ಟು ಅದರಿಂದ ಅಂದರೆ ಅವರು ಕೂಡ ಮಾಡೋದನ್ನು ಫೈನಲ್ಲಾಗಿ ಏನಂದು ಟೈಲರಿಂಗ್ ಅನ್ನೋದು. ಬಟ್ ಇಲ್ಲಿ ರೂಪಾ ಮೇಡಮ್ ಅವರು ಹಲವಾರು ಅಂದರೆ ಹಲವಾರು ಹಳ್ಳಿಗಳಿಂದ ಬ ಬಂದಿರತಕ್ಕಂಥ ಬಡ ಮಕ್ಕಳಿಗೆ ಒಂದು ಟೈಲರಿಂಗ್ ವೃತ್ತಿಯನ್ನು ಕಲಿಸಿ ಒಂದು ಹದಿನೈದು ಇಪ್ಪತ್ತು ವರ್ಷಗಳಿಂದ ಸುಮಾರು ಸಾವಿರಾರು ಮಕ್ಕಳಿಗೆ ಒಂದು ವೃತ್ತಿಯನ್ನು ಪಡೆಯೋದಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಮಹಿಳೆಯರು ತನ್ನ ಕಾಲ ಮೇಲೆ ತಾನೇ ಒಂದು ನಿಂತ್ಕೊಂಡು ಒಂದು ಜೀವನ ಒಂದು ಸಾಗಿಸೋದಕ್ಕೆ ಒಂದು ಒಂದು ಒಳ್ಳೆಯ ಒಂದು ಸಾಧನೆ ಮಾಡ್ತಾ ಇದ್ದಾರೆ. ಇಂಥ ಒಂದು ಸಾಧನೆ ಒಂದು ಎಲ್ರಿಗೂ ಬರೋದಿಲ್ಲ. ಇದೇ ರೀತಿಯಲ್ಲಿ ಭವಿಷ್ಯದಲ್ಲಿ ಹಲವಾರು ಒಂದು ಹೆಣ್ಣುಮಕ್ಕಳಿಗೆ ಈ ಒಂದು ಟೈಲರಿಂಗ್ ಹುದ್ದೆ ಒಂದು ಟ್ರೈನಿಂಗನ್ನು ಕೊಟ್ಟು ಅಭಿವೃದ್ಧಿಗೊಳಿಸ್ಬೇಕಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾವು ಓದಿಲ್ಲ, ನಾವು ಬರೀ ಮನೆ ಕೆಲಸಕ್ಕಷ್ಟೇ ಸೀಮಿತವಾಗಿರೋದು ಅನ್ನೋದೆಲ್ಲನೂ ಅದನ್ನು ನೀವು ಪಕ್ಕಕ್ಕಿಡಬೇಕು. ಇವಾಗ ಮೇಡಮ್ ಅವರು ಇವರು ಒಂದು ಟೈಲರ್ ಟೀಚರ್ ಆಗಿ, ಮೊದಲು ಬಹುಶಃ ಟೈಲರೇ ಆಗಿರ್ತಾರೆ, ನಂತರ ಟೈಲರ್ ಟೀಚರ್ ಆಗಿ ಅವರು ಹೊರಹೊಮ್ಮಿದ್ದಾರೆ. ಅದೇ ರೀತಿ ಅವರು ನೂರಾರು ಜನ ಟೈಲರ್ಗಳನ್ನು ಇವತ್ತು ಹುಟ್ಟಾಕ್ತಾ ಇದ್ದಾರೆ. ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದರೆ, ಇಲ್ಲಿ ಏನು ಸದುಪಯೋಗ ಪಡ್ಕೊಂಡಿದ್ದೀರಿ ಟ್ರೈನಿಂಗನ್ನು, ಇದನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗ್ಬೇಕು. ನೀವು ರೂಪ ಮೇಡಮ್ ಅವರಿಗೆ ಒಳ್ಳೆಯ ಹೆಸರನ್ನು ತಂದು ಕೊಡಬೇಕು. ನೀವು ನಮ್ಮ ಮೇಡಮ್ ಅವ್ರು ಹೇಳ್ದಂಗೆ ಕ್ವಾಲಿಟಿಯನ್ನು ಮೇಂಟೈನ್ ಮಾಡಬೇಕು. ಜನರ ಹತ್ರ ಒಳ್ಳೆ ವಿಶ್ವಾಸವನ್ನು ಗಳಿಸ್ಕೊಂಡ್ರೆ ನಿಮ್ಮ ಬಿಸ್ನೆಸ್ಸು ಚೆನ್ನಾಗಿ ನಡೆಯುತ್ತೆ. ಹಾಗೆ ನಮ್ಮ ಸರ್ ಹೇಳ್ದಂಗೆ ಹೆಣ್ಣೊಂದು ಕಲಿತ್ರೆ ಶಾಲೆಯೊಂದು ತೆರೆದಂತೆ ಅಂದಂಗೆ ಈಗ ಹೆಣ್ಣೊಂದು ದುಡಿದ್ರೆ ಒಂದು ಉದ್ಯಮವೇ ಆಗದು ಆದರೂ ಆಗಬಹುದು. ಆದ್ದರಿಂದ ಎಲ್ಲರೂ ನೀವೇನು ತರಬೇತಿಯನ್ನು ಪಡ್ಕೊಂಡಿದ್ದೀರಿ ಅದನ್ನು ನಿಲ್ಲಿಸದೆ ಒಂದು ಉತ್ತಮ ರೀತಿಯಲ್ಲಿ ಎಫರ್ಟ್ ಹಾಕಿ ಅದನ್ನು ಕಲ್ತ್ಕೊಂಡು ನಿಮ್ಮ ಉದ್ಯೋಗದ ಮೇಲೆ ನೀವು ಭರವಸೆ ಇಟ್ಕೊಂಡು ಮಾಡಿರಿ. ಟೈಲರಿಂಗ್ ಅನ್ನೋದು ಅದೇನು ಸಣ್ಣ ಕೆಲಸ ಅಲ್ಲ, ಅದಕ್ಕೂ ತುಂಬ ಶ್ರಮ ಇದೆ ಮತ್ತು ಟ್ಯಾಲೆಂಟ್ ಇದೆ. ಟ್ಯಾಲೆಂಟ್ ಇರಬೇಕು. ಇವಾಗ ನಾವು ಏನೇ ಬಟ್ಟೆ ಹಾಕ್ಕೊಬೇಕಂದ್ರೂ ಟೈಲರ್ಗಳು ಸೃಷ್ಟಿ ಮಾಡಿ ಕಳ್ಸಿದ್ರೇ ನಾವು ಹಾಕ್ಕೊಳ್ಳೋದು ಸಾಧ್ಯ. ನೀವು ಕಂಡಿಡ್ದ ಹಿಡ್ದಿರುವಂಥ ಒಂದು ಡಿಸೈನ್ಸೇ ಇವಾಗ ರಾಷ್ಟ್ರೀಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಪ್ರದರ್ಶನಗಳಾಗಿ ಮಾರ್ಕೆಟಿಂಗ್ ಅನ್ನೋದು ನಿಮ್ಮಿಂದನೇ ಉತ್ಪತ್ತಿ ಆಗ್ತಾ ಇದೆ. ಅದರಿಂದ ಎಲ್ಲರೂ ಸದುಪಯೋಗ ಪಡ್ಕೊಂಡು ನೀವು ಒಂದು ಉತ್ತಮವಾಗಿ ಜೀವನವನ್ನು ಆರಂಭಿಸ್ರಿ ಅಂತೇಳಿ.
ಯಾವ ತರ ಪ್ರಾಬ್ಲಮ್ಸ್ ಇವಾಗ ಬರೀ ಕೆಲಸ ತಗೊಂಡಿದ ತಕ್ಷಣನೇ ಸಾಲ್ವ್ ಆಗೋದಿಲ್ಲ. ಆ ಕೆಲಸ ಮಾಡೋದ್ರಿಂದ ಮುಂದಕ್ಕೆ ಮನೆಗಳಲ್ಲಿ ಯಾವ ಯಾವ ತರ ಪ್ರಾಬ್ಲಮ್ಸ್ ಬರುತ್ತೆ, ಗಂಡಂದ್ರ ಜೊತೆ ಹೆಂಗ್ ಫೇಸ್ ಮಾಡ್ಬೇಕು, ಎರಡೂ ತರ ಕೆಲಸನ ಹೆಂಗ್ ಬ್ಯಾಲೆನ್ಸ್ ಮಾಡ್ಬೇಕು, ಏನಾನ ತೊಂದರೆಗಳು ಬಂದಾಗ ಯಾವ ತರ ಫೇಸ್ ಮಾಡ್ಬೇಕು, ಮತ್ತೆ ಟೈಲರಿಂಗ್ ಕಲ್ತ್ಬಿಟ್ಟು ಸುಮ್ನೆ ಮನೇಲಿರೋ ಬದಲು ಅದರಿಂದ ಲೋನ್ ಸಿಗುತ್ತಾ, ಎಷ್ಟು ಪರ್ಸೆಂಟ್ ಕಡಿಮೆ ಬಡ್ಡಿ ದರದಲ್ಲಿ ಸರ್ಕಾರದವ್ರು ಮಹಿಳೆಯರಿಗೆಲ್ಲ ಸಹಾಯ ಮಾಡ್ತಾರೆ. ಅದು ರೂಪಾ ಮೇಡಮ್ ಅವ್ರನ್ನ ಗೈಡೆನ್ಸ್ ತಗೊಂಡು ನೀವು ಮುಂದಕ್ಕೂ ಬೆಳಿಬೋದು. ಅಯ್ಯೋ ಕಲ್ತ್ಬಿಟ್ಟಿದೀನಿ ಏನಪ್ಪ ಮಾಡೋದು, ಬಂಡವಾಳ ಎಲ್ಲ ಹಾಕಕ್ಕಾಗಲ್ಲ ಅಂತ ಮನೇಲಿದ್ದು ವಿದ್ಯೆನ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ಯಾವ್ದೋ ಒಂದ್ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಸಹಾಯ ಸಿಕ್ಕೇ ಸಿಗುತ್ತೆ. ನಾವು ಖಂಡಿತ ವಿದ್ಯೆ ಅನ್ನೋದ್ ಕೈಯಲ್ಲಿದ್ರೆ ಯಾವತ್ತಿದ್ರೂ ನಾವು ಬೆಳಿಲೇಬಹುದು.
ಟೈಲರಿಂಗ್ ಏನು ಕೀಳಿರ್ಮೆ ಅಲ್ಲ, ಯಾವೇ ನಾವು ಯಾವ ಫೀಲ್ಡಲ್ಲೇ ಇರಲಿ ನಾವು ಶ್ರದ್ಧಾ ಭಕ್ತಿಯಿಂದ ಮಾಡ್ಬೇಕು. ಅದನ್ನು ಏನೋ ಕಾಟಾಚಾರಕ್ಕೆ ಮಾಡಿದ್ರೆ ನೀವು ಹೆಸರು ಮಾಡೋಕ್ಕಾಗಲ್ಲ. ಏನೋ ಇವಾಗ ಏನಿದೆ ನಮ್ಮ ವೃತ್ತಿ ಏನಿದೆ ಅದನ್ನು ಮಾಡಿ ಮುಂದೆ ಸಕ್ಸಸ್ ಆಗ್ತದೆ. ಈ ಸಂಸ್ಥೆ ಇವತ್ತು ಏನಿದೆ ಟೈಲರಿಂಗು ಮುಂದೆ ಎನ್ ಜಿ ಒ ಆಗಿ ಬೆಳೀಲಿ, ಇನ್ನೂ ಒಂದಷ್ಟು ಜನಕ್ಕೆ ನಿಮ್ಮ ಮಾರ್ಗದರ್ಶನ ಆಗಲಿ, ನಾವು ಏನು ನಮ್ಮ ಕೈಲಾದ ಸಹಾಯ ಮಾಡೋಣ ಅಂತ ಹೇಳ್ತಾ ಇಲ್ಲಿ ಕರೆಸಿ ನಿಮ್ಮ ಜೊತೆ ಒಂದು ಎರಡು ನಿಮಿಷ ಕಾಲ ಕಳೆಯೋದಕ್ಕೆ ಮತ್ತು ನಿಮ್ಮ ನಿಮಗೆಲ್ಲನೂ ಒಂದೆರಡು ಹಿತವಚನ ನುಡಿಯೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ಧನ್ಯವಾದಗಳು.